ಎಲ್ಲರನ್ನೂ ಸೌಜನ್ಯದಿಂದ ಮಾತನಾಡಿಸುವಂಥ ಈ ಸಮುದಾಯದ ಸಚಿವರಾದರೂ ಕೂಡ ರಾಜ್ಯದ ಸಚಿವರಾಗಿ ಎಲ್ಲ ಸಮುದಾಯವನ್ನು ಒಗ್ಗೂಡಿಸಿ ಹೋಗುವಂಥ ಈ ಮಾದಿಗ ಸಮುದಾಯದವರನ್ನ ಈ ಬಾರಿ ನೀವು ಪರಿಗಣಿಸದಿದ್ದು ಬಹಳಷ್ಟು ಅಘೋರವಾದ ಅನ್ಯಾಯ ಮಾದಿಗ ಸಮುದಾಯಕ್ಕೆ ಮಾಡಿದಂಥದ್ದು. ಆ ಪಕ್ಷವೂ ಕೂಡ ಆ ಸಮುದಾಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಡಬೇಕಿತ್ತು. ಯಾವ ಉದ್ದೇಶ ಇಟ್ಕೊಂಡು ಅಭ್ಯರ್ಥಿಗಳು ಮತ್ತು ಈ ರಾಜಕಾರಣಿಗಳು ಪಕ್ಷವನ್ನು ನಂಬ್ತಾರೆ ಅಂದರೆ ನಮಗೊಂದು ಪೊಲಿಟಿಕಲ್ ಸ್ಟ್ರೆಂತ್ ಕೊಡ್ತಾರೆ ಅನ್ನುವಂಥ ದಿಸೆಯಲ್ಲಿ, ಆ ದಿಕ್ಕಿನಲ್ಲಿ ಎಲ್ಲ ಆಯಾ ಪಕ್ಷಗಳನ್ನು ನಂಬುವುದು ಸಹಜ. ಈಗ ನೋಡಿ, ರಾಜ್ಯದಲ್ಲಿ ಇದುವರೆಗೂ ದಲಿತ ಮುಖ್ಯಮಂತ್ರಿ ಯಾಕಾಗಿಲ್ಲ, ಯಾಕೆ ಮಾಡಲಿಲ್ಲ? ಎಲ್ಲ ಬಲಾಢ್ಯದ ಜಾತಿಗಳೇ ಆಗಬೇಕು ಅಂದರೆ ನೀವು ಸಾಮಾಜಿಕವಾಗಿ ನ್ಯಾಯ ಕೊಟ್ಟಿದ್ದು ಎಲ್ಲಿ, ಕೊಟ್ಟದ್ದು ಎಲ್ಲಿ? ಡಾಕ್ಟರ್ ಅಂಬೇಡ್ಕರ್ ಅವರ ಆಶಯಗಳನ್ನು ನೀವು ಹೊಸಕಿ ಹಾಕದೆ ಅದಕ್ಕೂ ಕೂಡ ನ್ಯಾಯ ತಂದುಕೊಡುವಂಥ ಕೆಲಸ ಆಗಬೇಕು. ಯಾವುದೇ ಪಕ್ಷಗಳು ತಮ್ಮ ಪಕ್ಷದ ರಾಜ್ಯ ನಾಯಕರುಗಳನ್ನು, ರಾಜ್ಯಾಧ್ಯಕ್ಷಗಳನ್ನು ಮಾಡಲಿಲ್ಲ. ಯಾಕೆ ಯಾ ಯಾಕೆ ಈ ರೀತಿಯ ಆಲೋಚನೆ ತಮಗೆ ಬಂತು? ಯಾಕೆಂದರೆ ನಾನು ತಮಗೆ ಯಾವುದೇ ಅಭ್ಯರ್ಥಿಗೆ ಯೋಗ್ಯತೆ, ದಕ್ಷತೆ, ಆ ಕಾರ್ಯಕ್ಷಮತೆಗಳು ಇದ್ದಾಗ ಅದನ್ನು ನೋಡಿಕೊಡಿ ಅಂತ ಕೇಳ್ತೀವಿ ಹೊರತು ಸುಖ ಸುಮ್ಮನೆ ಬೇಡುವಂಥದ್ದು ಅಲ್ಲ. ಹಾಗಾಗಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಬಹಳಷ್ಟು ಪ್ರಾಮಾಣಿಕವಾಗಿ ಪಾರದರ್ಶಕತೆಯಿಂದ ಆಡಳಿತ ನಡೆಸಿದಂಥ ಇಬ್ಬರು ಮಾದಿಗ ಸಂಸದರು ನಮ್ಮಲ್ಲಿದ್ದಾರೆ. ಉತ್ತರ ಕರ್ನಾಟಕ ಭಾಗ ಪರಿಗಣಿಸಬೇಕಂದ್ರೆ ಪರಿಗಣಿಸಬಹುದಿತ್ತು, ಆದರೆ ಈಗ ದಕ್ಷಿಣ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕಕ್ಕೆ ಏಕೈಕ ಮಾದಿಗ ಸಂಸದ ಗೋವಿಂದ ಕಾರಜೋಳ ಅವರು. ಇಂಥ ಪ್ರಬುದ್ಧತೆ ಇರುವಂಥ ಜನರನ್ನ, ಅಭ್ಯರ್ಥಿಗಳನ್ನ, ಸಂಸದರನ್ನ ಸಚಿವರನ್ನಾಗಿ ಮಾಡಿದರೆ ಪಕ್ಷದ ಒಂದು ಇಮೇಜು ಹೆಚ್ಚಾಗ್ತದೆ, ಒಂದು ಬಲಿಷ್ಠ ಆಗ್ತದೆ. ಆ ಸಮುದಾಯ ಕೂಡ ತಮ್ಮನ್ನು ನಂಬಿದ್ದಕ್ಕೆ ನಮ್ಗೆ ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಜೊತೆಯಲ್ಲಿ ನಿಲ್ಲಲೂಬಹುದು. ಒಂದೊಮ್ಮೆ ಈ ಅನ್ಯಾಯವನ್ನು, ಮಾದಿಗರಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಇಡೀ ಮಾದಿಗ ಸಮುದಾಯ ರಾಜ್ಯದ ನಾಯಕರುಗಳನ್ನು ಒಳಗೊಂಡು ರಾಜ್ಯದ ವಿವಿಧ ಪ್ರಾಧಿಕಾರಗಳ, ಸಂಸ್ಥೆಗಳ, ಸಂಘಟನೆಗಳ ಮುಖ್ಯಸ್ಥರನ್ನು ಒಳಗೊಂಡಂತೆ ಈ ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ಳಲಿದ್ದಾರೆ ಅನ್ನುವಂಥ ಅಂಶವನ್ನು ಕೂಡ ಪಕ್ಷದ ವರಿಷ್ಠರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮಾನ್ಯ ಮೋದಿಜಿಯವರು, ಪ್ರಧಾನಮಂತ್ರಿಗಳು, ಸನ್ಮಾನ್ಯ ಪ್ರಧಾನಮಂತ್ರಿಗಳವರಲ್ಲಿ ನಮ್ಮ ಮನವಿ ಮತ್ತು ಆಗ್ರಹ, ಮಾದಿಗ ಸಮುದಾಯದ, ಕರ್ನಾಟಕ ರಾಜ್ಯದ ಎಡಗೈ ದಲಿತ ಮಾದಿಗ ಸಮುದಾಯದ ಸಂಸದರನ್ನು, ಸಚಿವರನ್ನಾಗಿ ತಾವು ಪರಿಗಣಿಸಬೇಕು ಅನ್ನುವಂಥ ಆಶಯವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ಸ್ವಾಭಿಮಾನದ ಉದ್ದೇಶದಿಂದ ನಮ್ಮ ಸಮುದಾಯ, ಮಾದಿಗ ಸಮುದಾಯದ ಒಬ್ಬರಿಗಾದರೂ ಸಚಿವ ಸ್ಥಾನ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ, ನೀವು ನೋಡಿ, ಸೀನಿಯಾರಿಟಿ ತಗೊಂಡ್ರು ಕೂಡ ರಮೇಶ್ ಜಿಗಜಿಣಗಿ ಅವರು ಏಳು ಸಾರಿ ಸತತವಾಗಿ ಮೂವತ್ತೈದು ವರ್ಷಗಳ ಕಾಲ ಬಿಜೆಪಿಗೆ ಸೇವೆ ಸಲ್ಲಿಸವ್ರೆ. ಅಲ್ಲದೆ ಅದಕ್ಕೆ ಮುಂಚೆ ಕೂಡ ಕರ್ನಾಟಕದಲ್ಲಿ ಸಚಿವರಾಗಿ ಶಾಸಕರ ಸೇವೆ ಸಲ್ಲಿಸವ್ರೆ. ಅವರಷ್ಟು ಒಂದು ಸೇವಾವಧಿ ಈಗ ಏನು ಎಪ್ಪತ್ತೊಂದು ಜನ ಮಂತ್ರಿಗಳಾಗಿದ್ದಾರೆ, ಅವ್ರು ಯಾರಿಗೂ ಇಲ್ಲ. ಅಪ್ಪ ಸೀನಿಯಾರಿಟಿಗೆ ನೀವು ಸೀನಿಯಾರಿಟಿ ಕನ್ಸಿಡರ್ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೆಂತ ನ್ಯಾಯ ಇದು? ಯಾವ ರೀತಿ ನೀವು ಸಮಾನತೆ ಸಹ ಕೊಡ್ತೀರಿ? ಸಾಮಾಜಿಕ ನ್ಯಾಯ ಹೆಂಗ್ ಕೊಡ್ತೀರಿ ನೀವು? ಇವತ್ತು ಕರ್ನಾಟಕದಲ್ಲಿ ತಗೊಳ್ಳೋದಾದ್ರೆ ಕರ್ನಾಟಕದಲ್ಲಿ ಉಪ ಮುಖ್ಯ ಉಪ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರುವಂತ ಗೋವಿಂದ ಕಾರಜೋಳ ಅವರು, ಅವ್ರ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಅಂತ ಒಂದು ಎಲ್ಲ ಸರ್ವಜನರನ್ನು ವಿಶ್ವಾಸ ತಗೊಂಡು ಎಲ್ಲರನ್ನೂ ಒಂದು ನಂಬಿಕೆ ತಗೊಂಡು ಸೇವೆ ಮಾಡಿದ್ದಾರೆ. ಆದ್ರೆ ಅವರನ್ನು ಕೂಡ ಈ ಮಧ್ಯೆ ಕರ್ನಾಟಕ ಮತ್ತು ಮೈಸೂರು ಭಾಗದ ಪ- ಪರವಾಗಾದ್ರೂ ಅವರಿಗೆ ಒಂದು ಸಚಿವ ಸ್ಥಾನ ಕೊಡಬೇಕಾಯ್ತು. ನೀವು ಇಡೀ ರಾಜ್ಯದ, ಇಡೀ ದೇಶದಲ್ಲಿ ಅತಿ ಜನ ದಲಿತರಿಗೆ ಸಚಿವ ಸ್ಥಾನ ಕೊಟ್ಬಿಡ್ತೀನಿ ಅಂತೇಳಿ ನೀವೇನಾರ ಹೇಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಅದು ಸರ್ಕಾರದ ಒಂದು ಐದು ಗ್ಯಾರಂಟಿಗಳ ಸುನಾಮಿನಲ್ಲಿ ಗೆಲ್ಲೋದು ಬಹಳ ಕಷ್ಟ ಪರಿಸ್ಥಿತಿ ಇತ್ತು. ಅಂತ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ನಾವು ಇಬ್ಬರು ನಮ್ಮ ಸಮುದಾಯ ವ್ಯಕ್ತಿಗಳನ್ನ ಗೆಲ್ಸ್ಕೊಂಡ್ ಬಂದಿದ್ವಿ. ಇಡೀ ಸುಮಾರು ಮೂರು ತಿಂಗಳು ರಾತ್ರಿ ಹಗಲು ಕೆಲಸ ಮಾಡಿ ನಮ್ಮ ಸಮ- ಸಮುದಾಯದ ಆ ಸದಸ್ಯರ ಕೆಲಸ ಮಾಡಿ ಇದಿಬ್ಬರನ್ನ ಗೆಲ್ಸುವಂತ ಇಬ್ಬರಿಗೆ ಟಿಕೆಟ್ ಕೊಟ್ಟು ಇಬ್ಬರು ಗೆಲ್ಸ್ಕೊಂಡಿದ್ವಿ. ಇದೊಂದು ಪ್ರಶ್ನೆ ಅಲ್ವಾ? ಇದೊಂದು ಗೌರವ ಅಲ್ವಾ? ಇದೊಂದು ಸ್ವಾಭಿಮಾನ ಅಲ್ವಾ? ಇದನ್ನ ಯಾಕೆ ನೀವು ಗುರುತಿಸ್ತಾ ಇಲ್ಲ? ಇದನ್ನ ಗುರುತಿಸಿ ನೀವು ಈಗಲಾದ್ರೂ ನೀವು ಒಬ್ಬರಿಗಾದ್ರೂ ಸಚಿವ ಸ್ಥಾನ ಕೊಡ್ಬೇಕು. ಈಗಾಗಲೇ ನಾವು ಈಗಾಗಲೇ ಇಡೀ
ಜಿಲ್ಲೆಯ ಕೋಡಿಹಳ್ಳಿ ಆದಿಜಾಂಬ ಬೃಹನ್ಮಠದ ಶ್ರೀ ಷಡಕ್ಷರಮುನಿ ದೇಶಿಕೇಂದ್ರ ಸ್ವಾಮೀಜಿ ನಿನ್ನೆ ತಾನೇ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕೇಂದ್ರ ಮಂತ್ರಿಮಂಡಲ, ಕೇಂದ್ರ ಸಚಿವ ಸಂಪುಟ ರಚನೆಯಾಗಿದೆ. ಗೋವಿಂದ ಕಾರಜೋಳ ಅವರು, ರಮೇಶ್ ಜಿಗಜಿಣಗಿಯವರು ಎಡಗೈ ಮಾದಿಗ ಸಮುದಾಯವನ್ನು ಪ್ರತಿನಿಧಿಸುವಂಥ ರಾಜ್ಯದ ಸಂಸದರು ಮತ್ತು ಇಡೀ ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಸಂಸದರು, ಜಾತಿಯಲ್ಲಿ ಎಡಗೈ ಮಾದಿಗ ಸಮುದಾಯ. ಈ ಕೇಂದ್ರ ಮಂತ್ರಿಮಂಡಲದಲ್ಲಿ ಈ ಇಬ್ಬರನ್ನು ಅಲ್ಲಿ ಒಬ್ಬರನ್ನಾದರೂ ಪರಿಗಣಿಸಬೇಕಿತ್ತು. ಇದು ಪರಿಗಣಿಸದೆ ಹೋಗಿರೋದ್ರಿಂದ ಈ ನಮ್ಮ ಸಮಾಜಕ್ಕೆ ಇವರು ಅನ್ಯಾಯ ಮಾಡಿದ್ದಾರೆ ಅಂತ ಮಾದಿಗ ಸಮುದಾಯಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆ ಪಕ್ಷ ತೀರ್ಮಾನ ತೆಗೆದುಕೊಂಡಂಗೆ ಇದೇನೋ ಅನ್ನೋಂಥ ಭಾಸವಾಗ್ತಾ ಇದೆ ನಮಗೆ. ಮಾದಿಗರು ಮತ ಹಾಕಕ್ಕೆ ಮಾತ್ರ ಸಾಕು, ನಿಮಗೆ ಅಧಿಕಾರ ಇಲ್ಲ ಅನ್ನುವಂಥ ಸಂದೇಶ ಹೋಗ್ಬಿಡ್ತದೆ. ಹಾಗಾಗಿ ರಾಜ್ಯದಾದ್ಯಂತ ಮಾದಿಗ ಸಮುದಾಯ ತುಂಬ ಅಸಮಾಧಾನದಂತಿದೆ, ಅಪಸ್ವರದಿಂದಿದೆ. ಹಾಗಾಗಿ ಈ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕ್ರಮವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಂಡು ರಾಜ್ಯದ ಇಬ್ಬರು ಮಾದಿಗ ಸಂಸದರಿದ್ದಾರೆ, ಅದರಲ್ಲಿ ಒಬ್ಬರಿಗಾದರೂ ಕೂಡ ತಾವು ಸಚಿವ ಸ್ಥಾನವನ್ನು ಕೊಟ್ಟು ನ್ಯಾಯವನ್ನು ಕೊಟ್ಟು ಸರಿಪಡಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
ಯಾಕಂದರೆ ಸ್ವಾಮೀಜಿಲಿ ಕೇಳ್ತಾ ಇರೋದು ನಮ್ಮ ಸಮುದಾಯದವ್ರಿಗೆ ಒಬ್ಬರಿಗೆ ಕೇಂದ್ರದಲ್ಲಿ ಸಚಿವರ ಸ್ಥಾನ ಕೊಡಿ ಅಂತೇಳಿ ಅಷ್ಟೇ. ನಮ್ಮ ಡಿಮ್ಯಾಂಡ್ಸ್ ಅಷ್ಟೇ ಇದೆ. ದಯವಿಟ್ಟು ನಮ್ಮ ನರೇಂದ್ರ ಮೋದಿಯವರು ಮತ್ತು ನಮ್ಮ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅಣ್ಣವರು, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಸಂಸದರಾಗಿದ್ದಾರೋ ಮತ್ತು ಸಚಿವರಾಗಿದ್ದಾರೋ ಎಲ್ಲರೂ ಸೇರಿ ಒಂದು ಮಾದಿಗ ಸಮುದಾಯಕ್ಕೆ ಅವಕಾಶ ಕೊಡಲಿ ಅಂತೇಳಿ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಇಷ್ಟೊತ್ತು ಈಗಾಗಲೇ ಸ್ವಾಮೀಜಿಗಳು ಸವಿಸ್ತಾರವಾಗಿ ಹೇಳಿದ್ದಾರೆ. ಮೊದಲಿನಿಂದಲೂ ಕರ್ನಾಟಕದಲ್ಲಾಗಲಿ, ದಕ್ಷಿಣ ಭಾರತದಲ್ಲಾಗಲಿ, ಭಾರತ ದೇಶದಲ್ಲಾಗಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಈ ಸಮುದಾಯ, ಮಾದಿಗ ಸಮುದಾಯದವರು. ಮೊದಲಿನಿಂದಲೂ ಕೂಡ ಅನ್ಯಾಯ ಆಗ್ತಾನೇ ಇದೆ. ಒಳ ಮೀಸಲಾತಿ ವಿಚಾರದಲ್ಲಾಗಿರಲಿ ಅಥವಾ ಮಂತ್ರಿ ಪ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡೋದ್ರಲ್ಲಾಗಲಿ ನಮಗೆ ಮೊದಲಿಂದಲೂ ಕೂಡ ದೌರ್ಜನ್ಯ ಆಗ್ತಾಯಿದೆ, ಅನ್ಯಾಯ ಆಗ್ತಾನೇ ಇದೆ. ಎಷ್ಟು ಪ್ರತಿಭಟನೆಗಳು ಮಾಡಬೇಕು? ಸರ್ಕಾರಕ್ಕೆ ಗೊತ್ತಿದೆ, ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಈ ನಮ್ಮ ಸರ್ಕಾರಕ್ಕೆ ನಾವು ಪುಟ್ಗೋಸಿ ಚಳವಳಿ, ಅರೆಬೆತ್ತಲೆಗೆ ಮೆರವಣಿಗೆ, ಬಾ ಬೆಂಗಳೂರು ಮುತ್ ಫ್ರೀಡಮ್ ಪಾರ್ಕ್ನಲ್ಲಿ ಅಸಂಖ್ಯಾತ ಜನಸಂಖ್ಯೆ ಮುತ್ತಿಗೆ ಹಾಕುವ ಚಳವಳಿ ಆಗಲಿ, ವಿಧಾನಸೌಧ ಮುತ್ತಿಗೆ ಆಗಲಿ, ಅಥವಾ ಹುಬ್ಳಿ ಸಮಾವೇಶ ಆಗಲಿ, ಅಥವಾ ಬೆಳಗಾಂ ಅಧಿವೇಶನ ಮುತ್ತಿಗೆ ಚಳವಳಿ ಆಗಲಿ, ಎಷ್ಟು ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಯಾವ ಸಮುದಾಯವೂ ಮಾಡದೇ ಇರೋಷ್ಟು ಪ್ರತಿಭಟನೆಗಳು ನಮ್ಮ ಸಮುದಾಯ ಮಾಡಿದ್ವಿ. ಮತ್ತು ಅತಿ ಜನಸಂಖ್ಯೆ ಇರತಕ್ಕಂಥ ಈ ಸಮುದಾಯ ಕೇವಲ ವೋಟ್ ಬ್ಯಾಂಕ್ ಆಗಿ ಮಾತ್ರ ಬಳಕೆ ಮಾಡ್ಕೊತಾ ಇರೋದು ಅತ್ಯಂತ ದುರಂತ. ನಾವು ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಎಚ್ಚೆತ್ತುಕೊಂಡು ಸರ್ಕಾರಗಳು, ಕೇಂದ್ರ ಸರ್ಕಾರ ಈ ಕೂಡಲೇ ಅತಿಯ ಅನುಭವ ಆಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರನ್ನ ಸಂಪುಟ ಸಭೆಯಲ್ಲಿ ಸಂಪುಟ ಸಚಿವ ಸ್ಥಾನ ಕೊಡ ಕೊಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಅವರ ವಿರುದ್ಧ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದ ಸಂದರ್ಭದಲ್ಲಿ.